ಯಾಕಂದ್ರೆ ನಾವೇನಾದ್ರೂ ಮಾಡ್ತೀವಿ ಅಂದಾಗ ನಾವು ಒಳ್ಳೇದ್ ಮಾಡ್ತಿದ್ವಿ ಅಂತ ಬೆಂತೊಟ್ಟವ್ರಿಗಿಂತ ಕಾಲಿಡೋರೇ ಜಾಸ್ತಿ ಅಂತ. ಅಂದ್ರೆ ಈ ಮಾತನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ಗೊತ್ತಾಗುತ್ತೆ. ಸೊ ಯಾಕಂದ್ರೆ ನಾವು ಯಾರಿಗೂ ಒಳ್ಳೇದ್ ಮಾಡ್ತೀವಿ ಅಂದ್ರೆ ಅಲ್ಲಿ ಒಳ್ಳೇದ್ ಮಾಡಬೇಡಿ, ನೀವು ಕೆಟ್ಟದೇ ಮಾಡಿ ಅನ್ನೋ ಥರ ಯೋಚನೆ ಮಾಡೋದೇ ಜಾಸ್ತಿ. ಅಂಥದ್ರಲ್ಲಿ ಇವತ್ತು ಇಲ್ಲಿಗೆ ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ MSI ಕಂಪನಿಯವರಿಗೆ Janasnehi Ashrama ಯಾವಾಗಲೂ ಚಿರಋಣಿಯಾಗಿರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ಬರೋಬ್ಬರಿ 180 ಜನ ದೇವ್ರ ಮಕ್ಕಳಿದ್ದಾರೆ. ಸೊ ಎಲ್ಲ ದೇವ್ರ ಮಕ್ಳಿಗೂ ಉಪಯೋಗ ಆಗುವಂಥ ವಸ್ತುಗಳನ್ನು, ಬೆಡ್ಶೀಟ್ಗಳನ್ನು ಮತ್ತು ರೇಷನ್ಸ್ ಎಲ್ಲವನ್ನೂ ಕೂಡ ಇಲ್ಲಿಗೆ ಕಳಿಸ್ಕೊಟ್ಟಿದ್ದೀರಾ. ನಿಮ್ಮ ಕಂಪನಿಗೆ ಭಗವಂತ ಒಳ್ಳೇದು ಮಾಡಲಿ. ಹಾಗೆ ಇಲ್ಲಿ ಬಂದಿರತಕ್ಕಂಥ ಮೇಡಮ್ ಅವ್ರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ. ತುಂಬ ಖುಷಿ ಆಯಿತು. Thank you so much. ನಿಮ್ಮ ಆಶೀರ್ವಾದ ಇದೇ ರೀತಿ ಸಪೋರ್ಟು, ಪ್ರೀತಿ ಯಾವಾಗಲೂ ಇದೇ ರೀತಿ ನಮ್ಮ ಮೇಲೆ ಇರಲಿ. ಇನ್ನೊಂದಷ್ಟು ಜನ ಬಡವರಿಗೆ, ಕೈಲಾಗದಿದ್ದಂಥವ್ರಿಗೆ, ಅಸಹಾಯಕರಿಗೆ ಸಹಾಯ ಮಾಡುವಂಥ ಶಕ್ತಿ ನಮಗೂ ಕೂಡ ಬರುತ್ತೆ. ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಮುಖ್ಯವಾಗಿ ನಾನೊಂದು ಪ್ರಶ್ನೆ ಕೇಳಬೇಕು ನಿಮಗೆ. ಇಲ್ಲಿಗೆ ಬಂದಿದ್ದು ಇಷ್ಟು ಐಟಮ್ ತಂದು ಕೊಟ್ಟಿದ್ದು ನಿಮಗೆ ಖುಷಿ ಕೊಟ್ಟಿದ್ಯಾ?
ನಮಗೆ ತುಂಬಾ ಖುಷಿ ಆಗಿದೆ, ತುಂಬಾ ಖುಷಿಯಾಗಿದೆ.
ನಮಗೆ ಖುಷಿ ಇದೆ ಸರ್.
ಯಾಕೆ ಖುಷಿ ಆಗ್ತಾ ಇದೆ?
ಯಾಕಂದ್ರೆ ಎಲ್ಲ ವಯಸ್ಸಾದವರು, ನಮ್ಮ ತಂದೆ ತಾಯಿ ಸಮಾನ ಇದ್ದಾರೆ. ಅವ್ರಿಗೆ ಏನೋ ಒಂದೊತ್ತಿಗೆ ಊಟ ಮತ್ತೆ ಅವ್ರಿಗೆ ಬೆಡ್ಶೀಟು ಅವ್ರು ನೆನ್ಸ್ಕೊಂಡೇ ನೆನ್ಸ್ಕೊತಾರೆ.
ಖಂಡಿತ. ಇಲ್ಲಿಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವಶ್ಯಕತೆ ಇರುವಂತ ವಸ್ತುಗಳನ್ನ ತಗೊಂಡ್ ಬಂದಿದ್ದೀರಾ, ಅದು ಬಹಳ ಮುಖ್ಯ.
ಹೌದು,
ಇವಾಗ ಚಳಿ ಇದೆ, ಸಿಕ್ಕಾಪಟ್ಟೆ ಚಳಿ
ಹೌದು.
ಸ್ವೆಟರ್ ಇದೆ,
ಇರೋದ್ರಿಂದ.
ಮಂಕಿ ಕ್ಯಾಪ್ ಇದೆ, ಕ್ಯಾಪು,
ಸ್ಕಾರ್ಫ್ ಇದೆ, ನೀವು ಕೇಳಿರೋ ಮಂಕಿ ಕ್ಯಾಪ್ಸ್ ಇದೆ. ಲೇಡೀಸ್ಗಂತಾನೆ ಸಪ್ರೇಟ್ ಸ್ಕಾರ್ಫು, ಜೆಂಟ್ಸ್ಗೆ ಮಂಕಿ ಕ್ಯಾಪು, ನೀವು ಕೇಳಿರೋ ಪ್ಲೇಟು, ಲೋಟ, ಪ್ರತಿಯೊಂದು ನಮ್ಮ ಕೈಲಿ ಆದಷ್ಟು ನೀವು ಕೇಳಿರೋದನ್ನ ತಂದ್ಕೊಡಕ್ ನೋಡಿದೀವಿ sir.
ಬೆಡ್ಶೀಟು ಎಲ್ಲ ಇದೆ. ನಾವು ತಂದ್ಕೊಡ್ತೀವಿ.
Thank you, thank you madam, thank you so much.
Thank you
ಒಳ್ಳೇದಾಗ್ಲಿ. ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ.
Yogesh sir.
Thank you, thank you madam, thank you.
Thank you.
ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡಿ ಅಂತ ಯಾಕೆ ಗೊತ್ತಾ ಹೇಳ್ತಾ ಇರೋದು? ಪ್ರಚಾರಕ್ಕಾಗಿ ಅಲ್ಲ, ಪ್ರಚೋದನೆಗಾಗಿ. ಸೊ ಈ ವಿಡಿಯೋ ನೋಡೋಂಥವ್ರು ಮತ್ತೊಬ್ಬರಿಗೆ ಸಹಾಯ ಮಾಡೋದಕ್ಕೆ ಮನ್ಸು ಬರಲಿ, ಈ ರೀತಿ ಕಂಪನಿಗಳು ಮುಂದೆ ಬರಲಿ, ಇನ್ನೊಂದಷ್ಟು ಜನ ನಿರಾಶ್ರಿತರ ಆಶ್ರಮಗಳಿಗೆ, ಕೈಲಾಗದಿದ್ದಂಥವ್ರಿಗೆ, ಅಸಹಾಯಕ ಜನರಿಗೆ ಸಹಾಯ ಮಾಡೋದಕ್ಕೆ ಅವ್ರಿಗೂ ಕೂಡ ಒಂದು ಖುಷಿ ಆಗತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇಲ್ಲಿಗೆ ಬಂದು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಹಾಯ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಎಲ್ರಿಗೂ ಒಳ್ಳೇದಾಗ್ಲಿ. ಶನೇಶ್ವರ ಸ್ವಾಮಿಯವರು ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊತೀನಿ. Thank you.
ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳನ್ನ ನೋಡ್ಲಿಕ್ಕೆ ಬಹಳ ಖುಷಿ ಆಗುತ್ತೆ ನನಗೆ. ಮೈಸೂರು ಸೇಲ್ಸ್ ಇಂಟರ್ನ್ಯಾಷನಲ್ ಕಂಪನಿ ವತಿಯಿಂದ ಮೇಡಮ್ ಸುಮಾ ಮೇಡಮ್ ಅವರು ಬಂದಿದ್ದಾರೆ, ಲಾವಣ್ಯ ಅವರು ಬಂದಿದ್ದಾರೆ, ಹೇಮಾ ಮೇಡಮ್ ಅವರು ಬಂದಿದ್ದಾರೆ. ಬಹಳ ಖುಷಿ ಆಗುತ್ತೆ. ಸೊ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳನ್ನ ನೋಡಿ ನಿಮ್ಮೆಲ್ಲರ ಆಶೀರ್ವಾದ ಪಡಿಬೇಕಂತ ಬಂದಿದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಅವ್ರಿಗೆ ಕ್ಲಾಸ್ ಮಾಡಿ. ಮನೋಜ್ ಕುಮಾರ್ ಸರ್ ಅವರು, MD ಅವರು, ಹಾಗೆ ಡೈರೆಕ್ಟರ್ ಚಂದ್ರಕುಮಾರ್ ಸರ್ ಅವರ ಆಶೀರ್ವಾದದಿಂದ ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗೂ ಕೆಲವೊಂದು ದಿನಸಿ ಸಾಮಗ್ರಿಗಳನ್ನ ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಜೋರಾಗಿ ಒಂದ್ಸತಿ ಅವರಿಗೆ ಕ್ಲಾಸ್ ಮಾಡಿ. ಎಲ್ಲರೂ ಕೂಡ ಮುಂದೆ ಕೈ ತಟ್ಟಿ ಅವ್ರಿಗೆ ಒಳ್ಳೇದಾಗ್ಲಿ, ಭಗವಂತ ಆಯುಷು, ಆರೋಗ್ಯ, ಕೀರ್ತಿ, ಸಂಪತ್ತು ಎಲ್ಲವನ್ನ ಕರುಣಿಸ್ಲಿ, ಒಳ್ಳೇದಾಗ್ಲಿ ಮೇಡಮ್. ಇಲ್ಲಿ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಪ್ರಸಾದದ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ ನಿಮ್ಗೆ, ನಿಮ್ಮ ಕುಟುಂಬಕ್ಕೆ, ಹಾಗೆ ನಿಮ್ಮ ಆಫೀಸಲ್ಲಿ ಇರ್ತಕ್ಕಂಥ ಎಲ್ರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ. ಸೊ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಇಲ್ಲಿ ಬರೋದಕ್ಕೆ ತುಂಬಾ ವರ್ಷಗಳು ಇಲ್ಲಿ ಬರ್ಬೇಕಂತ ಯೋಚನೆ ಇಟ್ಕೊಂಡಿರಂತೆ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ?
ಬಟ್ ತುಂಬಾ ಕಷ್ಟ ಅನ್ಸುತ್ತೆ ಇವ್ರು ಮೇಂಟೈನ್ ಮಾಡ್ತಾ ಇರೋದು. ಇಲ್ಲಿ ವ್ಯವಸ್ಥೆ ಇಲ್ಲಿ ಬಂದ್ಮೇಲೆ ನಮ್ಗೆ ಅಲ್ಲಿ ದೂರದಿಂದ ನಾವು ನೋಡ್ಬೋದು, ತುಂಬಾ ಈ ತರ ಇದೆ ಆ ತರ ಇದೆ ಅಂತ. ಬಟ್ ಏನಾಗಿದೆ ಅಂದ್ರೆ ಇಲ್ಲಿ ಬಂದ್ಮೇಲೆ ನಮ್ಗೆ ಗೊತ್ತಾಗ್ತಾ ಇದೆ ಎಷ್ಟೊಂದು ಕಷ್ಟ ಇದೆ ಇವ್ರನ್ನ ನೋಡ್ಕೊಳ್ಳೋದು, ಮಾಡೋದು, ಮೇಂಟೈನ್ ಮಾಡೋದು ಅಂತ. ನಾನು ಎಲ್ಲರಿಗೂ ಹೇಳೋದಿಷ್ಟೇ, ಎಲ್ಲೆಲ್ಲೋ ಹೋಗಿ ಏನೇನೋ ದುಡ್ಡನ್ನು ಖರ್ಚು ಮಾಡಿ ಏನೇನಕ್ಕೋ ಉಪಯೋಗಿಸೋ ಬದಲು, ವೆಚ್ಚ ಮಾಡೋ ಬದಲು ಇಲ್ಲಿ ಇಂತಲ್ಲಿ ಇಂಥ ಕಡೆಗೆ ನೀವು ಅಮೌಂಟ್ ಅನ್ನು ಕೊಡೋದಾಗ್ಲಿ, ಇಲ್ಲ ನಿಮ್ಮಿಂದ ಏನು ಸಹಾಯ ಆಗುತ್ತೆ, ಸಣ್ಣ ಪುಟ್ಟ ಸಹಾಯ ಆಗಲಿ, ದೊಡ್ಡದಂತ ಏನಿಲ್ಲ, ಚಿಕ್ಕ ಚಿಕ್ಕ ಸಹಾಯ ಆಗಲಿ, ನಿಮ್ಮ ಕೈಲಿ ಏನಾಗುತ್ತೆ ಅದನ್ನ ಮಾಡಿದ್ರೆ ತುಂಬಾ ಒಳ್ಳೇದು ಅಂತ ಅನ್ಕೋತೀನಿ. ನಿಜ ಇಲ್ಲೆಲ್ಲ ನೋಡಿದ್ರೆ ಬಂದು ಕಣ್ಣಲ್ಲೆಲ್ಲ ನೀರು ಬರುತ್ತೆ, ಅಷ್ಟೊಂದು ವ್ಯವಸ್ಥೆ ಇಲ್ಲಿ ಹೀಗಿದೆ. ಬಟ್ ಯೋಗೇಶ್ ಅವರು ಇದನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ, ನೋಡ್ಕೋತಾ ಇದ್ದಾರೆ ಅಂದ್ರೆ ಅದು ತುಂಬಾ ದೊಡ್ಡ ಗುಣ ಅವ್ರದ್ದು ಅಂತ ಅನ್ಕೋತೀನಿ ನಾನು. ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಮ್ಮ MSIL ಕಡೆಯಿಂದ ಎಲ್ಲರೂ ನಮ್ಮ ದೊಡ್ಡ ದೊಡ್ಡವರು ಎಲ್ಲ ಸೇರಿ ಇಲ್ಲಿ ಕೊಡಬೇಕು ಮಾಡಬೇಕು ಅಂತ ಹೇಳಿ ಒಂದು ಯೋಚನೆ ಮಾಡಿ ಅವ್ರ ಸಹಾಯಕ್ಕೆ ಮುಂದಾಗಿದ್ರು. ನಾನು ನಮ್ಮ MSIL ಅವ್ರಿಗೂ ಸಹ ನಾನು ಇದಕ್ಕೆ ಧನ್ಯವಾದಗಳು ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಇಲ್ಲಿ ಎಷ್ಟೊಂದು ಆಶ್ರಮಗಳು ನಾವು ನೋಡಿದ್ದೀವಿ, ಮಾಡಿದ್ದೀವಿ. ಬಟ್ ನಿಮ್ಮಷ್ಟು ಒಂಥರ ಸ್ವಚ್ಛವಾಗಿ ನೀಟಾಗಿ ಅದನ್ನು ಪರ್ಫೆಕ್ಟಾಗಿ ಮೇಂಟೈನ್ ಮಾಡಿರೋದು ನೋಡಿಲ್ಲ. ನಾವು ನಮ್ಮ ಆಫೀಸ್ ಕಡೆಯಿಂದ 5 ಆಶ್ರಮಕ್ಕೆ ಕೊಡ್ತಾ ಇರೋದು. 5 ಆಶ್ರಮಕ್ಕೆ ಕೊಟ್ಟಿದ್ದೀವಿ. ಎಲ್ಲ ಸಣ್ಣ ಪುಟ್ಟ ಮಟ್ಟಿಗೆ ಇರೋರು, ಅಂದರೆ ಒಂದು 10 ಜನ ಮೇಂಟೈನ್ ಮಾಡೋಕ್ಕೆ ಒಂದು 10 ಜನ ಇರ್ತಾರೆ, ಆ ಥರ ಇರೋದು. ಇದರಲ್ಲಿ ಇಷ್ಟು ಜನನ ಮೇಂಟೈನ್ ಮಾಡೋಕ್ಕೆ ನೀವು ಒಬ್ಬರು, ನಿಮ್ಮ ಜೊತೆಗೆ ಎಷ್ಟೊಂದು ಜನ ಸಪೋರ್ಟ್ ಮಾಡಿ ಮಾಡ್ತಾ ಇರೋದು ತುಂಬಾ ಗ್ರೇಟ್ ಅನಿಸುತ್ತೆ. ಮತ್ತು ನಿಮ್ಗೆ ಈ ಆಲೋಚನೆ ಬಂದಿದ್ದೆ, ನಿಮ್ಮ ದೇವ್ರು ಯಾವಾಗಲೂ 100 ವರ್ಷ ಚೆನ್ನಾಗಿಟ್ಟಿರ್ಲಿ ಸರ್. ಈ ಥರ ಇನ್ನು 100 ಜನನ, ಇನ್ನೂ 1000 ಜನಗೆ ನೀವು ನೋಡ್ಕೊಳ್ಳೋಷ್ಟು ಶಕ್ತಿ ನಿಮಗೆ ಕೊಡಲಿ, ಎಲ್ಲ ಕಡೆಯಿಂದ ಪ್ರೋತ್ಸಾಹ ಬರಲಿ ನಿಮಗೆ. ನಮ್ಗೆ ಏನು ಹೇಳ್ಬೇಕು ಗೊತ್ತಿಲ್ಲ, ಬಟ್ ಏನಂದರೆ ಮನೇಲಿ ಅಪ್ಪ ಅಮ್ಮ ನೋಡ್ಕೊಳಕ್ಕೆ ಕಷ್ಟಪಡೋವಂಥ ಇದರಲ್ಲಿ ಇಷ್ಟು ಜನ ಅಪ್ಪ ಅಮ್ಮ ಅಣ್ಣ ತಮ್ಮ ಥರ ನೋಡ್ಕೊತಾ ಇದ್ದೀರಲ್ಲ, ನಿಮ್ಗೆ ಹೇಳೋಕ್ಕೇನು ಮಾತೇ ಇಲ್ಲ ಸರ್. ಒಟ್ಟಿನಲ್ಲಿ ಎಲ್ಲ ಇಲ್ಲಿರೋರ್ಗೆ ದೇವ್ರು ಎಲ್ರಿಗೂ 100 ವರ್ಷ ಒಳ್ಳೆ ಆಯಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಚೆನ್ನಾಗಿರ್ತಾರೆ.
ಎಲ್ಲಾದ್ರೂ ನೋಡ್ಕೋತಾ ಇದ್ರ ಆ ಕ್ರೆಡಿಟ್ ನಿಮಗೂ ಸಹ ಸಿಗುತ್ತೆ. ದೇವ್ರು ನಿಮಗೆ ಒಳ್ಳೇದು ಮಾಡಲಿ. ಆರೋಗ್ಯ ಜಾಸ್ತಿ ಕೊಟ್ಟರೆ ನೀವು ಇಲ್ಲೆಲ್ಲರೂ ಚೆನ್ನಾಗಿ ನೋಡ್ಕೋಬೋದು. ಇನ್ನೂ ತುಂಬ ಜನ ಬಂದು ನಿಮಗೆ ಸೇವೆನ ಸಲ್ಲಿಸಲಿ ಅಂತ ನಾನು ದೇವರಲ್ಲಿ ಬೇಡ್ಕೋತೀನಿ, ನಾನು ನಂಬಿರೋ ದೇವರಲ್ಲಿ ಬೇಡ್ಕೋತೀನಿ.
Thank you. ವಿಶೇಷವಾಗಿ ನಾನು ಸುಮಾ ಮೇಡಮ್ ಅವರಿಗೆ ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಈ ಆಶ್ರಮದ ಬಗ್ಗೆ ತಿಳ್ಕೊಂಡು ತುಂಬಾ ಫಾಲೋ ಅಪ್ ಮಾಡಿದ್ದಾರೆ ಪಾಪ. ಇಲ್ಲಿ ಏನಾದ್ರು ಎಲ್ಲರೂ ನನಗೆ ಪಾಪ ಇವ್ರು ಫೋನ್ ಕಾಲ್ಸ್ ತುಂಬಾ ಫಾಲೋ ಅಪ್ ಮಾಡೋರು. ಹಾಗೆ ನಿಮಗೂ ಕೂಡ ಧನ್ಯವಾದಗಳು. ಸುಮಾ ಮೇಡಮ್ ಅವರು ಪಾಪ ತುಂಬಾ ಇಲ್ಲ ಸರ್, ಇಲ್ಲಿಗೆ ಏನಾದ್ರು ಒಂದು ಸಹಾಯ ಮಾಡಿಸ್ಬೇಕು, ಯಾಕಂತ ಹೇಳಿದ್ರೆ ಇರೋರ್ಗೆ ಕೊಡೋದಕ್ಕಿಂತ ಇಲ್ಲಿರೋರ್ಗೆ ಕೊಟ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ನಾವೇನಾದ್ರೂ ಮಾಡ್ತೀವಿ ಅಂದಾಗ ನಾವು ಒಳ್ಳೇದ್ ಮಾಡ್ತಿದ್ವಿ ಅಂತ ಬೆಂತೊಟ್ಟವ್ರಿಗಿಂತ ಕಾಲಿಡೋರೇ ಜಾಸ್ತಿ ಅಂತ. ಅಂದ್ರೆ ಈ ಮಾತನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ಗೊತ್ತಾಗುತ್ತೆ. ಸೊ ಯಾಕಂದ್ರೆ ನಾವ್ ಯಾರಿಗಾದ್ರು ಒಳ್ಳೇದ್ ಮಾಡ್ತೀವಿ ಅಂದ್ರೆ ಅಲ್ಲಿ ಒಳ್ಳೇದ್ ಮಾಡಬೇಡಿ, ನೀವು ಕೆಟ್ಟದೇ ಮಾಡಿ ಅನ್ನೋ ತರ ಯೋಚನೆ ಮಾಡೋದೇ ಜಾಸ್ತಿ. ಅಂತದ್ರಲ್ಲಿ ಇವತ್ತು ಇಲ್ಲಿಗೆ ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಿಮ್ ಕೈಲಾಗಿ ಸಪೋರ್ಟ್ ಸಹಕಾರ ಮಾಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ನಿಮ್ ಕಂಪನಿಗೆ ಈ ಆಶ್ರಮದ ಬಗ್ಗೆ ತಿಳಿಸಿ MSI ಕಂಪನಿಯವ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಅವ್ರು ಎಷ್ಟೇ ಕೊಡಿ, ಅವ್ರು 1 ರೂಪಾಯಿ ಕೊಟ್ಟಿದ್ರು ಕೂಡ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳ ಆಶೀರ್ವಾದ ಅವ್ರಿಗೆ ಸಿಗ್ಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ. ಹಾಗೆ ವಿಶೇಷವಾಗಿ ಇಲ್ಲೆಲ್ಲ ಪ್ರಸಾದದ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ, ಎಲ್ರಿಗೂ ಧನ್ಯವಾದ. Thank you so much. ಒಳ್ಳೇದಾಗಲಿ.